ಇವತ್ತೆಲ್ಲಿ ಕರ್ಕೊಂಬಂದಿದ್ದೀರಾ ನಮಗೆ?
ನೋಡಿ, ಇಲ್ಲಿ ನಮ್ಮ ಗದ್ದೆ.
ಹಾಂ.
ಇದು ಕಗ್ಗೋಡಿ ಬೈಲು ಅಂತ.
ಹಾಂ.
ಆಯ್ತಾ? ಈ ಕಡೆ ದುಬಾರ್ ತಟ್ಟಿ, ಈ ಕಡೆ ಹಿಲ್ಕುಂಜಿ.
ಹಾಂ. ಹಾಂ.
ಇಲ್ಲಿ ಹಿಲ್ಕುಂಜಿ ಬತೇರಿ ಕಾಣುತ್ತೆ.
ಅದೇ ಬರೇಕಲ್ ಬತ್ತೇರಿ.
ಬರೇಕಲ್.
ಆ ಗುಡ್ಡದ ಮೇಲೆ ದೊಡ್ಡ ಬರೆ.
ದೊಡ್ಡ ಬರೆ.
ಹಾಂ.
ಇಲ್ಲಿ ಹಿಂದ್ಗಡೆ ಶೂಲದ ಗುಡ್ಡ ಬರುತ್ತೆ.
ಈ ಕಾಡು ಒಳಗೆ ಹೋದ್ರೆ ಶೂಲದ ಬತ್ತೇರಿ.
ಈ ಕಾಡು ದಾಟಿದ್ರೆ ಶೂಲದ ಬತ್ತೇರಿ.
ಹಾಂ.
ಶೂಲದ ಗುಡ್ಡ, ಶೂಲದ ಬತ್ತೇರಿ ಅದು ಬರುತ್ತೆ.
ಹಾಂ. ಹಾಂ.
ಈಗ ನಾವು ಯಾವ ಜಾಗದಲ್ಲಿ ಇದೀವಿ ಅಂದ್ರೆ, ಈ ಕಡೆ ನೋಡಿ, ಕೊಡಸೆ ಸೇತುವೆ.
ಹಾಂ. ಹಾಂ.
ಅಂದ್ರೆ ಇಲ್ಲಿ ಹಿಂಭಾಗ ಕೊಡಸೆ ಇದು ಬರುತ್ತೆ.
ಹಾಂ.
ಹಳೆ ರಸ್ತೆ ಇದು.
ಹಾಂ.
ಇದು ಕಲಾವತಿ.
ಇಲ್ಲ, ಇದು ಇಲಾವತಿ ಇರಬೇಕು ಕೊಡಸೆ.
ಇಲಾವತಿ.
ಹಾಂ.
ಇಲಾವತಿ ಈ ಕಡೆಯಿಂದ ಬರುತ್ತೆ.
ಹಾಂ.
ಬಂದು ಇಲ್ಲಿ ಮುಂದೆ ಹೀಗ್ ಬಂದು ಇದಕ್ಕೆ ಕೊಡಸೆ ಅಂತಾನೂ ಹೇಳ್ತಾರೆ, ಕೊಡಸೆ ಹೊಳೆ ಅಂತಾನೂ ಹೇಳ್ತಾರೆ, ಇಲಾವತಿ ಅಂತ ಹೇಳ್ತಾರೆ.
ಹಾಂ. ಹಾಂ.
ಈ ಬಲಭಾಗಕ್ಕೆ ನಾವು ಕಲಾವತಿ ಬರುತ್ತೆ.
ಹಾಂ.
ಅದು ಹಾಗೆ ಬಂದು ಅಲ್ಲಿ ಹಳೆ ಸೇತುವೆ ಅಲ್ಲಿಂದ ನೋಡಿ, ಅದು ಹಾಗೆ ಹೋಗಿ ಹೊಸನಗರ ಹೋಗಿ ಜಾಯಿನ್ ಆಗ್ತಿತ್ತು.
ಹಾಂ. ಹಾಂ.
ಬಿಲ್ಸಾಗರದ ಮಧ್ಯ.
ಹಾಂ.
ಇವೆರಡೂ ನದಿ ಸೇರೋದು ಅಲ್ಲಿ ಬಿಲ್ಲು ಸಾಗರ ಅಂತ ಹಿಂದೊಂದ್ಸಲ ನಾವು ನಿಮ್ಗೆ ವಿಡಿಯೋದಲ್ಲಿ ಹೇಳಿದ್ವಿ.
ಹಾಂ. ಹಾಂ. ಹಾಂ.
ಬಿಲ್ಲಿನ ಆಕಾರದಲ್ಲಿ ಹೋಗಿ ಅಲ್ಲಿ ಸೇರುತ್ತೆ ಅಂತ.
ಹಾಂ.
ಇಲ್ಲಿ ಈ ಕಡೆ ಬಸವನ ಬೇಣ ಆ ಕಡೆ ಬರುತ್ತೆ. ಈಗ ನೋಡಿ, ಇದು ಈಗ ದ್ವೀಪ ಆಗ್ಬಿಟ್ಟಿದೆ.
ಹಾಂ.
ಇದು ಯಾವುದು ಆ ಕಡೆ ನೀವು ಒಂದಷ್ಟು ನಾಡ್ತರ್ವೆ ಆ ಕಡೆ.
ನಾಡ್ತರ್ವೆ.
ಆ ಕಡೆ ಎಲ್ಲ
ಸೊ ಆ ಗುಡ್ಡದ ಆ ಬದಿ ಎಲ್ಲ ನಾಡ್ತರ್ವೆ.
ನಾಡ್ತರ್ವೆ.
ಕಿರುಗುಳ್ಗೆ.
ಕಿರುಗುಳಿಗೆ ಆ ಕಡೆ ಬರುತ್ತೆ. ಅದ್ರ ಮಧ್ಯ ಆ ಸೇತುವೆಗೆ ಬ್ಯಾಕ್ ವಾಟರ್ ಬಂದಿದೆ. ಆ ಕಡೆನೂ ಬ್ಯಾಕ್ ವಾಟರ್ ಕಾಣ್ತಾ ಇದೆ, ಈ ಕಡೆನೂ ಬ್ಯಾಕ್ ವಾಟರ್ ಕಾಣ್ತಾ ಇದೆ.
ಹಾಂ.
ನಾವೀಗ ಇವು ಎರಡು ನದಿಗಳ ಮಧ್ಯ ಇದೀವಿ. ಎಷ್ಟು ಅದ್ಭುತವಾಗಿದೆ.
ಇದೊಂಥರ ಎರಡು ನದಿಗಳ ಮಧ್ಯೆ ಇರುವ ಒಂದು ದ್ವೀಪ ಅಂತಾನೆ ಹೇಳ್ಬೋದು.
ದ್ವೀಪ, ದ್ವೀಪ ಇದು.
ಆಮೇಲೆ ಈಗ ಇದು ಈ 62 ಮುಳುಗಡೆ ಆದ್ಮೇಲೆ ಈಗ ಹೊಸ ರಸ್ತೆ ಆಗಿರೋದು ಹೊಸನಗರದಿಂದ ನಗರಕ್ಕೆ. ಸೊ ಹಿಂದೆ ಈ ಕೊಡಸೆ ನದಿ ಹತ್ರನೇ ದಾಟ್ತಾ ಇದ್ವಿ.
ಅಲ್ಲಿ ಹೋಗಿ ಸೀದಾ ಅದೇ ಹಂಗ್ ಹೋಗಿ ಬಾಳೆಕೊಪ್ಪ, ಕುಂಬತ್ತಿ ಬಾಳೆಕೊಪ್ಪದ ಮೇಲೆ ಹೋಗ್ತಿತ್ತು.
ಹಾಂ. ಕಾರ್ಗಡಿ ದೇವಸ್ಥಾನ ಹತ್ರ ಹೋಗ್ತಾ ಇತ್ತು.
ಕಾರ್ಗಡಿ ದೇವಸ್ಥಾನ ಅಲ್ಲ.
ಹಾಂ.
ನೀವು ಹೀಗ್ ಹೀಗ್ ಹೋಗಿದ್ದು ಸೀದಾ ಹೋಗ್ತಿದ್ದೆ ಬಾಳೆಕೊಪ್ಪ, ಸುತ್ತ ಹಂಗ್ ಹೋಗ್ತಿತ್ತು.
ಕಾರ್ಗಡೆ. ಆಮೇಲೆ ಈ ರಾಜರ ಕಾಲದಲ್ಲಿ ಒಂದಿತ್ತಲ್ಲ, ಒಂದು ಗದ್ದೆ ಮೇಲೆ.
ರಾಜರ ಕಾಲದಲ್ಲಿ ಇದ್ದಿದ್ದು ಬಂದು ಕಾರ್ಗಡಿ.
ಕಣಿವೆ ಬಾಗಿಲು.
ಕಣಿವೆ ಬಾಗ್ಲು, ಬಸವನ ಬಾಗ್ಲು.
ಬಾಗಿಲು, ಹಾಂ.
ಹನುಮನ್ ಬಾಗ್ಲು ಅಲ್ಲೆಲ್ಲ ಬಂದು ಅಲ್ಲಿ ಎರಡ್ ಮೂರ್ ಕಡೆ ಮಾಡ್ಕೊಂಡಿದ್ರು.
ಬಂದೆಲ್ಲ ಹೋಗ್ತಿತ್ತು.
ಈ ಭಾಗದವರು.
ಹಾಂ.
ನೋಡಿ, ಈ ಇಳಾವತಿ ಏನ್ ಹೋಗುತ್ತೆ, ಇಲ್ಲಿ ಹೋಗಿ ಹಿಂಗ್ ಇಲ್ಲಿ ಆ ಮೂಲೆಯಲ್ಲಿ ಒಂದು ಗದ್ದೆ, ಒಳಕಟ್ಟೆ ಎಲ್ಲ ಬರುತ್ತೆ.
ಹಾಂ. ಹಾಂ. ಸೊ ಒಂದು ಗದ್ದೆಯಲ್ಲಿ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ.
ವೀರಭದ್ರ ದೇವಸ್ಥಾನ ಇದೆ, ಕೆಳದೇವರ ಮನದೇವರು.
ಹಾಂ.
ಅದು ಬಿದ್ದೋಗಿದೆ, ಈಗೆಲ್ಲ ಏನೋ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ.
ಹಾಂ.
ಅದು ಸೀದಾ ಹೋಗಿ ನೋಡಿ ನಿಮಗೆ ಅರೋಡಿಗೆ ಸೇರುತ್ತೆ.
ಅರೋಡಿ ಸೇರ್ತದೆ. ಒಟ್ಟಿಗೆ ನಾವು ಈಗ ಮಧ್ಯದಲ್ಲಿ ಎಲ್ಲಿ ನಿಂತಿದ್ವಿ, ಎರಡು ನದಿಗಳ ಮಧ್ಯೆ ಇರುವ ಒಂದು ಬ್ಯಾಣ.
ಬ್ಯಾಣ.